ಎಲ್ಲಿಂದ ಮಣ್ಣು ಹಾಕ್ಬೇಕು, ಕೆಳಗಡೆಯಿಂದಲ್ಲ.
ಹಾಕ್ಸಿ, ಯಾವ್ದು ನಿಮ್ಮ ಎಲ್ಲಿ ಸಿಗುತ್ತೆ ತರ್ಸಿ ಹಾಕ್ಬಿಡಿ.
ನಮ್ಮ ನಗರಸಭೆ ವತಿಯಿಂದ ಹಾಗೂ ನಮ್ಮ ಅಧಿಕಾರಿಗಳ ಹಾಗೂ ತಹಸೀಲ್ದಾರ್ ಅವರು ಎಲ್ಲರೂ ಬಂದಿದ್ದಾರೆ. ಇವತ್ತು ಪರಿಸರ ದಿನಾಚರಣೆಯನ್ನು ಆಚರಿಸ್ಬೇಕಂತ ಮೊನ್ನೆನೇ ಮಾಡಬೇಕು ಅಂದ್ಕೊಂಡಿದ್ದು, ನಾವು ಕಾರಣಾಂತರಗಳಿಂದ ಹಿಂದೆ ಹೋಯಿತು. ಇವತ್ತಿನ ಒಳ್ಳೆಯ ದಿನ ಆಯಿತು. ಇದನ್ನು ಪರಿಸರ ದಿನಾಚರಣೆ ನಮ್ಮ ನಗರಸಭೆ ಎಲ್ಲ ಪೌರ ಕಾರ್ಮಿಕರು, ಅಧಿಕಾರಿಗಳು ಎಲ್ಲ ಬಂದು ಇವತ್ತು ನೆರವೇರಿಸ್ಕೊಟ್ಟಿರೋದು. ಎಲ್ಲರಿಗೂ ತುಂಬ ಧನ್ಯವಾದಗಳು.
ಪರ್ಚೇಸ್ DPR ಮಾಡಿ ಸರ್ಕಾರಕ್ಕೆ ಕಳಿಸಿದ್ವಿ ಸರ್. ಅದಾದ ನಂತರ ನೆಕ್ಸ್ಟ್ ಮಾಡರ್ನೈಸ್ಡ್ ಆಗಿ ಇಂಪ್ಲಿಮೆಂಟ್ ಆಗುತ್ತೆ ಸರ್.
ಅಲ್ಲಿವರೆಗೂ ಈಗ ಸ್ವಲ್ಪ ಗಿಡಗಳು ಬೆಳೀಲಿ ಬಿಡಿ.
DPR ಅದನ್ನು ಅಪ್ರೂವ್ ಆಗಿದೆ ಅಂಡ್ ಟೆಂಡರ್ ಸ್ಟೇಜ್ ಮಾಡಿ ಮುಂದಿನ ದಿನಗಳಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ.
ಟೆಂಡರ್ವರೆಗೂ ಹೋದ್ರೆ ತಿಂದಾಕ್ಬಿಡ್ತವೆ
ಟೈಮ್ ಬೀಯಿಂಗ್ ಅದಕ್ಕೆ ಈಗ ಟೆಂಪ್ರರಿ ಮುಳ್ಳಿಂದು ಫೆನ್ಸಿಂಗ್ ಏನಿದೆ ಇದು
ಮುಳ್ಳಿನ ಫೆನ್ಸಿಂಗ್ ಆದ್ರೂ ಮಾಡಿಸಿ, ಈ ಗಿಡಗಳದ್ದು ಯಾವ್ದೋ ಮುಳ್ಳು
ಸರ್.
ಮಾಡಿಸ್ತೀವಿ.
ಮೋಹನ್ ಸರ್, ಟೆಂಡರ್ವರೆಗೂ ಹೋದ್ರೆ ರಾಜಕೀಯ ಆಗ್ತದೆ, ಎಲ್ಲ ಆಗ್ತದೆ.
ಬರುತ್ತಾವಲ್ಲ ತಗೊಂಡು.
ಅಷ್ಟೊತ್ತಿಗೆ ತಾವು ಇನಿಷಿಯೇಟ್ ತಗೊಂಡು ಫಸ್ಟ್ ಹಾಕ್ಬಿಡಿ, ಆಮೇಲೆ ಯಾರು ಟೆಂಡರ್ ಮಾಡ್ಕೊಂಡ್ರೆ ಅವ್ರು ಇದಾಗಲಿ.
ಅದಕ್ಕೇನು ತಾತ್ಕಾಲಿಕವಾಗಿ ಏನು ಸುರಕ್ಷತೆ ಕೊಡಬೇಕು ಅದನ್ನ.
ಈ ಟೆಂಡರ್ಗಳಿಗೆ ನೋಡಿ.
ನಮಸ್ಕಾರಗಳು. ಈ ದಿನ ನಾವು ಕಾನೂನು ಸೇವಾ ಪ್ರಾಧಿಕಾರ ಶಿಡ್ಲಘಟ್ಟ ನ್ಯಾಯಾಲಯ ಮತ್ತು ನಮ್ಮ ನಗರಸಭೆಯ ಎಲ್ಲ ಅಧ್ಯಕ್ಷ ಸದಸ್ಯರು ಮತ್ತು ನಮ್ಮ ತಹಸೀಲ್ದಾರ್ ಮತ್ತು ನಗರಸಭೆ ಸಿಬ್ಬಂದಿ ವರ್ಗದವರು ಎಲ್ಲರೂ ಸೇರಿ ಈ ದಿನ ಒಂದು ಪರಿಸರ ದಿನಾಚರಣೆ ಅಂಗವಾಗಿ ಈ ಒಂದು ನಾವು ಪಾರ್ಕಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಉದ್ದೇಶ ಇಷ್ಟೇ, ಜನಗಳಲ್ಲಿ ಅರಿವು ಮೂಡಿಸ್ಬೇಕು, ಪರಿಸರದ ಅವಶ್ಯಕತೆ ಎಷ್ಟಿದೆ ನಮಗೆ ಅಂತ. ನಾವು ಈಗಾಗಲೇ ಹೇಳ್ದಂಗೆ ನಮ್ಮ ಮನೆಗಳ ಹತ್ರ, ನಮ್ಮ ತೋಟಗಳ ಹತ್ರ, ನಮ್ಮ ಜಮೀನುಗಳ ಹತ್ರ ಎಲ್ಲಾದರೂ ಅವಕಾಶ ಇದ್ದರೆ ಒಂದು ಅಥವಾ ಎರಡು ಗಿಡಗಳನ್ನಾದ್ರೂ ತಲೆಗೆ ಒಬ್ಬೊಬ್ಬರು ನೆಟ್ಟಿದ್ರೂ ಸಾಕಷ್ಟು ಪರಿಸರನ ನಾವು ಈಗಲೂ ಕೂಡ ಉಳಿಸಿ ಬೆಳೆಸ್ಬೋದು. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ನಾವು ಪರಿಸರದಲ್ಲಿ ಆಗ್ತಾ ಇರುವಂತಹ ವ್ಯತ್ಯಾಸಗಳನ್ನ ನೋಡ್ತಾ ಇದ್ದೇವೆ. ಮತ್ತು ಮುಖ್ಯವಾಗಿ ನಾನು ಹೇಳೋದಾದರೆ ಪ್ಲಾಸ್ಟಿಕ್ ಬಳಕೆನ ಆದಷ್ಟು ನಾವು ದೂರ ಮಾಡಬೇಕು. ಪ್ಲಾಸ್ಟಿಕ್ ಎಷ್ಟು ತೊಂದರೆ ಉಂಟು ಮಾಡ್ತಿದೆ ಪರಿಸರಕ್ಕೆ ಅಂದರೆ, ಇವತ್ತು ನಮ್ಮ ದೇಹನ ನಾವು ಪರೀಕ್ಷೆ ಮಾಡಿಸಿ ನೋಡೋದಾದರೆ ನಮ್ಮ ಪ್ಲಾಸ್ಟಿಕ್ ಒಂದು ಸ್ವಲ್ಪ ಪ್ರಮಾಣದ ನಮ್ಮ ರಕ್ತದಲ್ಲೋ ನಮ್ಮ ದೇಹದಲ್ಲಿ ಯಾವುದಾದ್ರೂ ಅಂಗದಲ್ಲಿ ಸೇರಿರೋದು ಕಂಡುಬರುತ್ತೆ. ಯಾಕೆ ಅಂದರೆ ಆ ಮಟ್ಟಿಗೆ ಅದು ಆಹಾರದಲ್ಲಿ ಬೆರೆತೋಗ್ಬಿಟ್ಟಿದೆ, ನಮಗೆ ಗೊತ್ತಿಲ್ಲದೇನೋ ಗೊತ್ತಿದ್ದೇನೋ. ಹಾಗಾಗಿ ಪ್ಲಾಸ್ಟಿಕ್ ಬಳಕೆನ ಆದಷ್ಟು ಜನಗಳು ಅವಾಯ್ಡ್ ಮಾಡಬೇಕು, ದೂರ ಇರಬೇಕು. ಅದ್ರ ಬದಲು ಕೈ ಚೀಲಗಳು ಅಥವಾ ಪೇಪರ್ ಚೀಲಗಳನ್ನ ಬಳಸಿ ತಮ್ಮ ದಿನನಿತ್ಯದ ಕಾರ್ಯಗಳಿಗೆ ಅದನ್ನು ಉಪಯೋಗಿಸ್ಕೋಬೇಕು. ಮುಖ್ಯವಾಗಿ ಇವತ್ತು ನಾವು ಗಿಡಗಳು ನೆಟ್ಟಿದ್ದೀವಿ ಸಾರ್ವಜನಿಕ ಉಪಯೋಗಕ್ಕೋಸ್ಕರ. ದಯವಿಟ್ಟು ಕೇವಲ ಸಿಬ್ಬಂದಿ ವರ್ಗದ ಜವಾಬ್ದಾರಿ ಅಲ್ಲ, ಸಾರ್ವಜನಿಕರದ್ದು ಜವಾಬ್ದಾರಿ ಇದೆ ಇಲ್ಲಿರೋ ಗಿಡಗಳನ್ನ ಉಳ್ಸೋಕ್ಕೆ, ಬೆಳೆಸೋಕ್ಕೆ. ಅದನ್ನು ಹಾಳು ಮಾಡಬೇಡಿ. ಕುರಿ, ಕೋಳಿ ಅಥವಾ ಹಸುಗಳನ್ನ ತಂದು ಇಲ್ಲಿ ಮೇಯಿಸಿ ಅದನ್ನು ಹಾಳು ಮಾಡೋಕ್ಕೆ ಪ್ರಯತ್ನ ಮಾಡಬೇಡಿ. ದಯವಿಟ್ಟು ರಕ್ಷಿಸಿ. ನಿಮಗೆ ನಿಮ್ಮ ಈ ಒಂದು ಮಕ್ಕಳಿಗೆ ಒಳ್ಳೇದಾಗುತ್ತೆ ಅಂತ ನಾನು ಬಯಸ್ತಾ ನನ್ನ ಮಾತು.